ಇಬ್ಬರು ಮಕ್ಕಳನ್ನು ಕೊಂದು ತಾಯಿ ಆತ್ಮಹತ್ಯೆ. ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ತಾಯಿಯೇ ತಾನೆತ್ತು ಹೊತ್ತು ಬೆಳೆಸಿದ್ದ ಮಕ್ಕಳನ್ನು ನೇಣಿಗೆ ಹಾಕಿ ತಾನೂ ಕೂಡ ನೇಣಿಗೆ ಶರಣಾಗಿದ್ದಾಳೆ. ತಾಯಿ ತ್ರಿವೇಣಿ ಅಲಿಯಾಸ್ ತಿಪ್ಪಮ್ಮ ತನ್ನ ಮಗಳ ಶಾಲೆಯಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವಿತ್ತು. ಅಲ್ಲಿಗೆ ತನ್ನ ಅಜ್ಜಿ ತಾತನೊಂದಿಗೆ ಹೋಗಿ ಬಂದಿದ್ದ ಮಗಳಿಗೆ ಊಟ ಮಾಡಿಸಿ ತಾನೂ ಊಟ ಮಾಡಿ ಇಬ್ಬರು ಮಕ್ಕಳೊಂದಿಗೆ ಮಹಡಿ ಮೇಲೆ ಮನೆಯಲ್ಲಿ ಮಲಗಿದ್ದರು. ಹೊರಗಡೆ ಹಾಲ್ನಲ್ಲಿ ಗಂಡ ಮಣಿ ಮಲಗಿದ್ದ. ಈ ವೇಳೆ ಬೆಳಗ್ಗೆ ಎದ್ದು ನೋಡಿದಾಗ ತಾಯಿ ತ್ರಿವೇಣಿ ಮಲಗಿದ್ದ ಕೋಣೆಯ ಬಾಗಿಲು ತೆರೆದಿರಲಿಲ್ಲ. ಈ ವೇಳೆ ಅಕ್ಕಪಕ್ಕದ ಮನೆಯವರನ್ನು ಕರೆದು ಬಾಗಿಲು ಒಡೆದು ನೋಡಿದಾಗ ತ್ರಿವೇಣಿ ತನ್ನ ಮಕ್ಕಳಾದ ಏಳು ವರ್ಷದ ಮೋನಿಶಾ ಹಾಗೂ ನಾಲ್ಕು ವರ್ಷದ ನಿತಿನ್ಗೆ ನೇಣು ಹಾಕಿ ತಾನು ಕೂಡ ನೇಣಿಗೆ ಶರಣಾಗಿದ್ದಾಳೆ. ಇನ್ನು ಕೌಟುಂಬಿಕ ಕಲಹದ ಹಿನ್ನೆಲೆ ಮಕ್ಕಳನ್ನು ಕೊಂದು ತಾಯಿಯು ನೇಣಿಗೆ ಶರಣಾಗಿರುವ ಮಾಹಿತಿ ತಿಳಿದು ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಕೆಜಿಎಫ್ ಎಸ್ಪಿ ಶಾಂತರಾಜು, ಎಫ್ಎಸ್ಎಲ್ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
నేను కాకోకుండానే నా బిడ్డనే అబ్బా, నేను ఏమి చేస్తున్నా పంపించేసిన నేను దేశమే తిరిగి సాగేది బిడ్డల్ని. నన్ను కూడా నేను వస్తాను తాతనే నా బిడ్డ రాకూడదు అని చెప్పింది రాకూడదు.
ಅವರು ಏನಾಯಿತು ಪ್ರಾಬ್ಲಮ್ ಗೊತ್ತಿಲ್ಲ. ಬೆಳಗ್ಗೆ ನೋಡಿದ ತಕ್ಷಣ ಈ ಥರ ಹ್ಯಾಂಗಿಂಗ್ ಅಂತ ಗೊತ್ತಾಯಿತು. ಆಮೇಲೆ ಊರವರೆಲ್ಲ ಸೇರಿ ಬಿಚ್ಚಿ ಕಾನೂನು ರೀತಿ ಕ್ರಮ ಏನು ಬಾ ಮಾಡಬೇಕನ್ನೋದು ಕಳಿಸಿದ್ವಿ.
ರೀಸನ್ ಏನಂತೀರ?
ರೀಸನ್ ಇನ್ನೂ ಗೊತ್ತಿಲ್ಲ ಸರ್.
ಹಾಂ, ಯಾಕೆ ಮಾಡ್ಕೊಂಡ್ರದು ಏನಾರು ಹೇಳಿದ್ರು ತಂದೆ ತಾಯಿ ಥರ?
ಇಲ್ಲ, ಯಾವುದು ಏನು ಯಾರಿಗೂ ಗೊತ್ತಿಲ್ಲ ಸರ್.
ಹ್ಞೂ
ಇನ್ನೂ ರೀಸನ್ ಏನಂತ ಗೊತ್ತಿಲ್ಲ.
ಹ್ಞೂ
ಮುಂದಕ್ಕೆ
కొట్లో జగడాలు అయింది సార్. వాళ్ళు ఇద్దరు కాలం ముగింతే కొట్ మొన్న కొట్టినంట మనమరాలు చెప్పా అన్నకి నన్ను వస్తే నేను మొన్న వచ్చి అడిగితే అడిగిన దానికి ఏం చెప్పా అంటే, పా ఏమీ లేదు బాగున్నాం పోప్పా అని.
ಹ್ಞೂ ಹ್ಞೂ ಹಾಂ ಹ್ಞೂ
సరే నేను వెళ్ళేసి రాండమ్మా ఊరికి పండుగ ఉంది అంటే రాలేదు. నిన్నను రా వచ్చాక నాకు బిడువలేదు. ఈ పొద్దు వచ్చేపాటికి కాయలు ఇది చేసి పండు పెట్టినారు ముగ్గురు. నేను ఏమి నేనే నాకేమీ తెలియదు, నాకు బిడ్డ పోగొట్టా ఉన్నాడు.
ಹ್ಞೂ ಹ್ಞೂ
ఫస్ట్ నేను ఇల్లు ఇల్లు కట్టేటప్పుడు యాభై వేలు ఇస్తే మొన్న యాభై వేలు ఇస్తే ఆ బిడ్డకు సొమ్ములంతా తీసి ఇచ్చింటిని అంతా పెట్టి వాళ్ళు అన్నదమ్ములంతా తినే అండారు.
ಹ್ಞೂ
తినేసి ఇప్పుడు ఆ బిడ్డకి ఏమీ లేకుండా ఆ బిడ్డకి రేని రోజునిచ్చి వాళ్ళే చంపే అండారు. నా కూతురు వాళ్ళే చంపిండేది, ఇంకేమీ కాలేదు. వాళ్ళే ఒకీరు మీదనే చచ్చిపోయింది.
ఏం మీ పేరు?
నా పేరు వెంకటేశప్ప.
ಕೊಟ್ರಲ್ವಾ, ಏ ಸುಮಾರು ಹದ್ನಾಲ್ಕು ವರ್ಷ ಮಕ್ಕಳಿಲ್ಲ. ಅವಾಗೂನು ಸ್ವಲ್ಪ ಕಿರ್ಕುಳ ಕೊಟ್ಟಿದ್ದಾರೆ, ಅತ್ತೆ ಎಲ್ಲ ಕೊಟ್ಟಿದ್ದಾರೆ. ಬಟ್ ಆ ಹುಡ್ಗಿ ನಮ್ಮೂರಲ್ಲಿ ನಾವು ನೋಡಿರೋ ಪ್ರಕಾರ ಒಬ್ರು ಮನೆಗೆ ಹೋಗಲ್ಲ, ರೋಡಲ್ಲಿ ಮಾತಾಡಲ್ಲ, ಒಬ್ರ ಜೊತೆನೂ ಮಾತಾಡಲ್ಲ, ಸೂಕ್ಷ್ಮ ಜಾಸ್ತಿ. ಒಬ್ಬರ ಹತ್ರ ಕೈ ಚಾಚಲ್ಲ, ಒಬ್ರು ಏನು ಮಾತಾಡ್ಲಿ ಅದಕ್ಕೆ ಇದಾಗಲ್ಲ. ಆ ತರ ಮನೆಯಲ್ಲಿ ಕಿರ್ಕುಳ ಕೊಟ್ಟಿದ್ದಾರೆ. ಆಮೇಲೆ ಅದು ಎಷ್ಟೋ ಇವರೇ ತೋರ್ಸಿರೋದು, ಆ ಅತ್ತೆ ಮನೆ ಕಡೆಯಿಂದ ಯಾರು ಇಲ್ಲ, ಸಪೋರ್ಟ್ ಇಲ್ಲ, ಎಲ್ಲ ಇವರೇ ತೋರ್ಸಿರೋದು. ಆಮೇಲೆ ಮಕ್ಕಳಾಯ್ತು. ಮತ್ತೆ ಈ ಬಾಣಂತಿ ಇವಾಗೆಲ್ಲ ಬಂದ್ರೆ ಗಂಡ ಆದವ್ರು ಏನನ್ನ ನೋಡ್ತಾ ಇದ್ರೆ ನಮ್ಮ ಸೂಪಿಸ್ತಾವಣ್ಣ ಇಲ್ಲ, ಎಲ್ಲ ಇವರೇ ನೋಡಿ ಮನೆ ಕಟ್ಟಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ.
లేదు. మేమే చూస్తా ఉంటాం సార్.
ಒಂದ್ಸಲ ಏನೋ ಹಿಂಗೆ ಜಗಳ ಆಡ್ಕೊಂಡು ಇದಕ್ಕೂ ಬಂದಿದ್ರಂತೆ ಕೆರೆಗೆ ನೇಣ್ ಹಾಕೊಂಡಿದ್ದಕ್ಕೆ.
అప్పుడు వచ్చి చూసి నాకు ఇంటికి వచ్చేసిండే
ಅವಾಗೂ ಯಾರೋ ನೋಡ್ಬಿಟ್ರು ಅಂತ ಮನೆಗೆ ರಿಟರ್ನ್ ಬಂದ್ಬಿಟ್ಟಿದ್ದಾರೆ. ಆ, ಮತ್ತೆ ಏನೋ ಮನೇಲಿ ಕಳ್ತನ ಆಗಿದೆ ಅಂತಾನು ಆ ಹುಡ್ಗಿ ಮೇಲೇನೆ ಇದ ಅಪವಾದ ಮಾಡ್ಸಿದ್ದಾರೆ.
వేసిరే నాకు తిరిగి న్యాయం చేసింది నాకు ఇంటికి తోడుకొచ్చిరే తోడుకొని వచ్చిరే తోడుకొచ్చి
ಮತ್ತೆ ನ್ಯಾಯ ಮಾಡಿದ್ರಂತೆ.
ಅಲ್ಲ, ಇವಾಗ ರಾತ್ರಿ ಏನೋ ಗಲಾಟೆ ಎಲ್ಲ ಆಗಿದೆಯಾ?
రాత్రి మాకు తెలియదు సార్.
ರಾತ್ರಿ ಗಲಾಟೆ ಇಲ್ಲಂತೆ. ರೀಸೆಂಟ್ ಆಗಿ ಒನ್ ವೀಕ್ ಅಲ್ಲಿ ಹೊಡೆದಿದ್ರಂತೆ.
ಹಾಂ.
ಅವರ ಮಗು, ದೊಡ್ಡ ಮಗು ಇದೆಲ್ಲ ಮಗಳು, ಇವ್ರಿಗೆ ಹೇಳಿದಾರೆ, ಅಜ್ಜಿಗೆ ಹೇಳಿದಾರೆ, ನಮ್ಮಪ್ಪ ಹೊಡೆದಿದ್ದಾರೆ, ಸ್ಕೂಲ್ಗೆ ಅಲ್ಲಿಗೆನೆ ಅಲ್ವಾ ಬರೋದು, ಇವ್ರ ಮನೆಯಲ್ಲೇ ಇದ್ದಿದ್ದು, ಆ ಹೊಡೆದಿದ್ದಾರೆ ನಮ್ಮಪ್ಪ. ಇಷ್ಟು ದಿವಸ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿದ್ರು, ಇವಾಗ ಮನೇಲಿದ್ದಾರೆ, ಹೊಡೆದ್ರು ನಮ್ಮಮ್ಮನ ಅಂತ ಅಷ್ಟು ಮಾತ್ರ ತಿಳಿಸಿದ್ದಾರೆ.
ಹ್ಞೂ, ದೊಡ್ಡ ಹುಡುಗಿ.
ಹಾ, ದೊಡ್ಡ ಹುಡುಗಿ ಅಷ್ಟೇ. ನಿನ್ನೆನೂ ಅಲ್ಲೇ ಇದ್ದಿದ್ದು, ರೆಡಿ ಮಾಡ್ಬೇಕು ಏನೋ ಮಗುಗ್ ಜ್ವರ ಇದೆ ಅಂತ ಇಲ್ಲಿ ಕರ್ಕೊ ಬಂದು ತೋರ್ಸ್ಬಿಟ್ಟು ಮತ್ತೆ ಅಲ್ಲಿಗೆ ಬಂದು ಮತ್ತೆ ಕರ್ಕೊ ಬಂದಿರೋದು ಇಲ್ಲಿಗೆ. ನಿನ್ನೆ ಸಾಯಂಕಾಲ ಏಳು ಗಂಟೆವರೆಗೂ ಅಲ್ಲೇ ಇದ್ದಾರೆ.
ఆడే ఉంది ఏడు గంటలకు తోడుకొని వచ్చా,
ಆಮೇಲೆ ಅವ್ರ ಅತ್ತೆ ಆದವ್ರು ಕರ್ಕೊ ಬಂದಿರೋದು ಸರ್. ಹ್ಮ್ ಅಷ್ಟೇ ಮಕ್ಕಳನ್ನ.
ಮಕ್ಕಳನ್ನ. ಹ್ಞೂ
పెద్ద బిడ్డను తోడుకొని వచ్చింది.
ಹಾ, ದೊಡ್ಡ ಹುಡ್ಗಿನ ಬ್ಯಾಗು, ಲಂಚ್ ಬ್ಯಾಗ್ ಎಲ್ಲ ಅವ್ರ ಅಜ್ಜಿ ಮನೆಯಲ್ಲೇ ಇದೆ.
అంతా ఇంట్లోనే వచ్చేసింది.
ಇವಾಗ ಈ ಥರ ಆಗಿದೆಯಲ್ಲ, ಏನಾಗಬೇಕಮ್ಮ?
ಆ
ಈ ಥರ ಆಗಿದೆಯಲ್ಲ, ಏನಾಗಬೇಕು ಅಂತ?
ಈ ತರನಾ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು ಸರ್. ಯಾಕಂದ್ರೆ ಒಂದ್ ಹೆಣ್ಮಗು ಎಷ್ಟು ತಲೆ ಕೆಡ್ಸ್ಕೊಂಡಿದ್ರೆ ಅಷ್ಟ್ ತರ ನ್ಯಾಯ.
ಮಾಡ್ಬೇಕು ಸರ್.
ಇವಾಗ ಮಾಮೂಲಿಯಾಗಿದ್ರೆ ಏನೋ ಮಕ್ಕಳು ನಾನ್ ಸತ್ತೋಗ್ಬೇಕು ಅಂತ, ಮಕ್ಕಳನ್ನು ಅವ್ರ ಜೊತೆ ಕರ್ಕೊಂಡೋಗಿ ಎಷ್ಟು ನೋವು ತಿಂದಿರ್ಬೇಕು ಸರ್. ಮೈಂಡ್ ಎಷ್ಟು ಆ ಹುಡ್ಗಿ ಶವ ಆಗಿದ್ರೆ ಮಾತ್ರನೇ ಓ ನನ್ ಜೊತೆನೆ ನನ್ ಮಕ್ಕಳನ್ನು ಕರ್ಕೊಂಡು ಹೋಗೋಣ.
ಇಲ್ಲ ಅವ್ರೆ ಅವ್ರಿಗೆ ಅಷ್ಟೇ ಧೈರ್ಯ ಇಲ್ಲ ಸರ್ ಆ ಹುಡುಗಿಗೆ.
ಈಗ ಅತ್ತೆ ಕಡೆಯಿಂದ ಯಾರಾದ್ರೂ ಮೈದ್ನವ್ರಾಗ್ಲಿ, ಆ ತಂಗಿ ಆ ಮೈದ್ನ ಹೆಂಡತಿ ಆಗ್ಲಿ ಸಪೋರ್ಟ್ ಇದ್ದಿದ್ರೆ ಏ ಅವರೆಲ್ಲ ನೋಡ್ತಾರೆ ಬಿಡು, ನಾನು ಹೋದ್ರೆ ಕೂಡ ಅಂತ ತಿಳ್ಕೊಂತಿದ್ರು. ಈ ಕಡೆನೂ ಸಪೋರ್ಟ್ ಇಲ್ಲ ನೋಡ, ಆ ಕಡೆ ಅವ್ರಿಗೆ ಏನು ಗೊತ್ತಿಲ್ಲ ಸರ್. ತಮ್ಮ ದುಡ್ದಿದ್ದೆಲ್ಲ ಹುಡ್ಗಿಗೆನೆ ಸಾಕಿರೋದು, ತಮ್ಮ ದುಡ್ದಿದ್ದೆಲ್ಲ ಹುಡ್ಗಿಗೆನೆ.
అవును సార్, మేమే మేము నాది సపోర్ట్ చేస్తాను.
ಆಯಣ ತುಂಬಾ ಕುಡಿತಿದ್ರು, ಏನಂದ್ರೆ ಕುಡಿತಾ ಇದ್ರು ಗಂಡ, ಆಕೆ ಗಂಡ ಕುಡಿತಿದ್ರು.
ಯಾರು ಈಗ ಗಂಡನ?
ಒಳಗಡೆ ಏನ್ ಜಗಳ ಆಗಿದೆ ಅಂತ ಬಟ್ ನೀವು ಎನ್ಕ್ವೈರಿ ಮಾಡ್ಬೇಕು.
ಹೌದು ಸರ್, ಅವ್ರು ಇಷ್ಟು ಮಾಡ್ಕೊಂಡವ್ರಲ್ಲ ಸರ್, ಅವ್ರಿಗೆ ಆಗ್ತಾ ಇಲ್ವಾ?
ಈಗ ನಿನ್ನೆ ಡ್ಯಾನ್ಸ್ ಇತ್ತ ಮಗಳಿಗೆ, ಮಗುಗೆ?
ಹೌದು, ಡ್ಯಾನ್ಸ್ ಇತ್ತು.
ಡ್ಯಾನ್ಸ್.
ತಂದೆ ತಾಯಿ ಆದವ್ರು ಹೋಗ್ಬೇಕು ತಾನೆ, ಆಕೆ ಕೇಳಿರ್ತಾರೆ ಹೋಗ್ಬೇಕು ನಡಿ ಅಂತ ಕೇಳಿರ್ತಾರೆ. ಬಟ್ ಅವ್ರು ಕರ್ಕೊಂಡ್ ಹೋಗಿರಲ್ಲ. ಇವ್ರ ಆ ತಾತ ಮತ್ತೆ ಅವ್ರ ಅತ್ತೆ ಕರ್ಕೊಂಡ್ ಹೋಗಿರೋದು, ಅವ್ರ ಅತ್ತೆ ಅವ್ರ ಮಾವ ಕರ್ಕೊಂಡ್ ಹೋಗಿರೋದು. ಕರ್ಕೊ ಇವಾಗ ಹೋಗ್ಲೇಬೇಕಲ್ವ ಮಕ್ಳು ಡ್ಯಾನ್ಸ್ ಯಾರು ಯಾರು ಸರ್ ಇರ್ತಾರೆ ಅಷ್ಟು ವರ್ಷಕ್ಕೆ ಮಕ್ಳಾಗಿರೋದು, ಹೋಗಿ ನೋಡೋಣ ಅಂತ ಆಸಕ್ತಿನೂ ಇಲ್ಲ ಅವ್ರಿಗೆ. ಹ್ಮ್ ರಾತ್ರಿ ನೋಡು ಮಲ್ಕೊ, ಈಗ ಆಕೆ ಏನೋ ಹಾಕೊಂತ ಇದ್ರು ಸೈಲೆಂಟ್ ಆಗಿ ಹಾಕೋಬಿಟ್ಟಿರ್ತಾರೆ. ಅಕಸ್ಮಾತ್ ಮಕ್ಳಿಗೆ ಹಾಕ್ತಾ ಇದ್ರು ಅಷ್ಟು ಚೂರ್ ಶಬ್ದ ಬಂದಿರೋದು ಕೇಳಿಸಲ್ಲಲ್ವಾ ಅವ್ರಿಗೆ?
ಮಕ್ಕಳು
ಅಂದ್ರೆ ಅವ್ರ ಗಂಡನ ಮನೇಲಿ ಇದೆಯಾ?
ಹಾ, ಮನೆಯಲ್ಲೇ ಮಲ್ಕೊಂಡಿದಾರಲ್ಲ, ಶಬ್ದ ಕೇಳಿಸೋದಿಲ್ವಾ ಅವ್ರಿಗೆ?
ಬೆಳಗ್ಗೆ ತೆಗ್ದು ಬಾಕ್ಲು ತೆಗ್ದಿರೋ ಸರ್ ಬೆಳಗ್ಗೆ.
ಕೇಳಿಸೋದಿಲ್ವಾ ಅಷ್ಟು ಮಾತ್ರ?
ಯಾರು ಮಾಡಿರೋದು ಕೆಲಸ ಹೇಳು.
ಹಾ, ಅಷ್ಟು ಸರ್.
ಅವನೇ ಸರ್ ಮಾಡಿರೋದು,
ಏನೋ
ನಿಮ್ಮ ಹೆಸರು?
ಬೇರೆ ಯಾರು ಮಾಡಿರಲ್ಲ.
ಹಾ, ನಮ್ಮ ಹೆಸರು ದೀಪಾ ಅಂತ ಸರ್, ಮಾವನ್ ಮಗಳಾಗ್ತಾರೆ.
ನಿಮ್ಮ ಹೆಸರು? ಯಾವೂರಮ್ಮ ಹುಡುಗಿದು?
ಕೆ ಜಿ.
ಹೇಳ್ಬಿಟ್ಟು.
ಮತ್ತೆ ಅವ್ರು ಇದು ಬರ್ಬೋದು. ಬೆಳಿಗ್ಗೆ ಬೆಮೆಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಮ್ಮಸಂದ್ರ ಗ್ರಾಮದ ಮಣಿ ಎಂಬುವರ ವಾಸದ ಮನೆಯಲ್ಲಿ, ಅವ್ರ ಸ್ವಂತದ ಮನೆ, ಅವ್ರ ತಮ್ಮ ಮತ್ತು ಅವರು ಒಟ್ಟಿಗೆ ಇದ್ದರು. ಮಣಿ ಅನ್ನೋರು ಕಮ್ಮಸಂದ್ರದ ಪ್ರಥಮ ಮೊದಲನೇ ಮಹಡಿಯಲ್ಲಿ ಅವರ ಸ್ವಂತ ಮನೆಯಲ್ಲಿ ಇದ್ದರು. ಅದು ಎರಡು ಕೋಣೆಯ ಮ ಮನೆಯಾಗಿರ್ತದೆ. ಮಣಿಯವರು ಈಗ ನಮಗೆ ಪ್ರಾಥಮಿಕವಾಗಿ ತಿಳ್ಕೊಂಡು ಏನಪ್ಪ ಅಂತಂದರೆ, ಮಣಿಯವರು ಹೊರಗಿನ ರೂಮ್ನಲ್ಲಿ ಮಲಗಿದ್ರು. ಈ ಒಳಗಿನ ರೂಮ್ನಲ್ಲಿ ಮಣಿಯವರ ಪತ್ನಿ ತಿಪ್ಪಮ್ಮ ಅಲಿಯಾಸ್ ತ್ರಿವೇಣಿ ಮೂವತ್ತೆಂಟು ವರ್ಷ, ಮತ್ತು ಅವರ ಇಬ್ಬರು ಮಕ್ಕಳು, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಗಂಡು ಮಗು ನಾಲ್ಕು ವರ್ಷ, ಹೆಣ್ಣು ಮಗು ಏಳು ವರ್ಷ. ಹೆಣ್ಮಗು ಏಳನೇ ಕ್ಲಾಸು, ಏಳು ಏಳು ವರ್ಷ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು. ಸೊ ಬೆಳಗ್ಗೆ ಅವರಿಗೆ ಕಂಡು ಬಂದಾಗ ತಿಳಿದದ್ದು ಏನಪ್ಪ ಅಂತ ಹೇಳಿದ್ರೆ, ಮೂರು ಜನನೂ ಸಹಿತ ನೇಣು ಹಾಕ್ಕೊಂಡು ಮೃತಪಟ್ಟಿದ್ರು ಅಂತ. ಇವರು ರೂಮನ್ನು ಬಾಗಿಲನ್ನು ಒಡೆದ್ಬಿಟ್ಟು ಒಳಗಡೆ ನಾನು ನೋಡ್ಬಿಟ್ಟು ಅದನ್ನೆಲ್ಲ ಬಾಡಿನೆಲ್ಲ ಕೆಳಗೆ ಇಳಿಸಿದ್ರು. ಈಗ ನಮಗೆ ಪ್ರಾಥಮಿಕವಾಗಿ ತಿಳಿದು ಬಂದು ಏನಪ್ಪ ಅಂತ ಹೇಳಿದ್ರೆ, ಅವರು ತಂದೆ ತಾಯಿಯವ್ರನ್ನ ವಿಚಾರ ಮಾಡ್ತೀವಿ, ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಪ್ರಕಾರ ಕಂಪ್ಲೇಂಟ್ ತೊಗೋತೀವಿ. ಮೇಲ್ನೋಟಕ್ಕೆ ತಾಯಿ ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಮೊದಲು ತನ್ನ ಎರಡು ಮಕ್ಕಳನ್ನು ಸಹಿತ ನೇಣು ಹಾಕಿ ಆತ್ಮಹತ್ಯೆ ನೇಣು ಹಾಕಿ ಅವರನ್ನು ಸಾಯಿಸಿ ನಂತರ ತಾನು ಆತ್ಮಹತ್ಯೆ ಮಾಡ್ಕೊಂಡಿರೋದಾಗಿ ಪ್ರಾಥಮಿಕ ತಿಳಿದು ಬಂದಿರ್ತದೆ. ಬಟ್ ಇದು ಯಾವುದನ್ನು ಸಹಿತ ಫೈನಲ್ ಆಗಿ ಹೇಳೋಕ್ಕಾಗಲ್ಲ. ಪೋಸ್ಟ್ ಮಾರ್ಟಮ್ ವರದಿ ಬರಬೇಕು. ಎಫ್ ಎಸ್ ಎಲ್ ತಜ್ಞರೆಲ್ಲ ಬಂದಿದ್ದಾರೆ. ಇನ್ನೂ ತನಿಖೆಯೆಲ್ಲ ಎಲ್ಲ ಆಯಾಮಗಳನ್ನು ನಾವು ತೆಗೆದುಕೊಂಡು ಯಾವ ರೀತಿ ಸಾವಾಗಿದೆ, ಮಕ್ಕಳಿಂದ ಮಕ್ಕಳದ್ದು ಯಾವ ರೀತಿ ಸಾವಾಗಿದೆ, ಇದು ಮತ್ತು ಇವಳದು ಯಾವ ಥರ ಸಾವಾಗಿದೆ ಅನ್ನೋದನ್ನು ಪೋಸ್ಟ್ ಮಾರ್ಟಮ್ ವರದಿ ನಂತರ ಮತ್ತು ಆಕೆಯ ತಂದೆ ತಾಯಿಯವರು ಸಹಿತ ಕದ್ರೇಗೌಡನ ಕೋಟೆಯವರು ಅವರು ಸಹಿತ ಬಂದಿದ್ದಾರೆ. ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ತನಿಖೆ ಮಾಡಿ ಮುಂದಿನ ದಿನಗಳಲ್ಲಿ ತನಿಖೆನ ನಾವು ಮುಂದುವರಿಸ್ತೀವಿ.
ಗಂಡನ ಪಾತ್ರ ಸರ್, ಗಂಡ ರೂಮಲ್ಲಿ ಆ ಮನೆಯಲ್ಲೇ ಇದ್ದಾನೆ. ಇಷ್ಟೆಲ್ಲ ಆದರೂ ಕೂಡ ಗಂಡನ ಗೊತ್ತಾಗಲಿಲ್ಲ.
ಗಂಡ ಅದನ್ನು ತನಿಖೆ ಭಾಗ ಆಗ್ತದೆ. ಈಗ ಭಾಳ ಭಾಳ ಇನಿಷಿಯಲ್ ಸ್ಟೇಜಲ್ಲಿದೆ. ನಮಗೆ ಯಾರ ಪಾತ್ರ ಇದ್ದು ಸಹಿತ ಇದರಲ್ಲಿ ಯಾವುದೇ ಥರನಾದ ಬೇರೆ ವಿಚಾರ ಮಾಡುವ ನಮಗೆ ಏನು ಅವಶ್ಯಕತೆ ಇಲ್ಲ. ಯಾವುದು ಏನು ಸತ್ಯಾಸತ್ಯತೆ ಬರುತ್ತೆ, ಗಂಡನ ಪಾತ್ರ ಇದ್ದು ಸಹಿತ ಗಂಡನ ಪಾತ್ರದ ಬಗ್ಗೆನೂ ತನಿಖೆ ಮಾಡಲಾಗ್ತದೆ. ಮತ್ತು ಶವ ಇಳಿಸಿದಾಗ ಯಾರ್ಯಾರು ಅವ್ರ ಜೊತೆಗಿದ್ದರು ಅಥವಾ ಈ ಹಿಂದೆ ಏನಾದರೂ ಇವರು ಕೌಟುಂಬಿಕ ಏನಾದರೂ ಕಲಹ ಆಯಿತಾ, ಅದೆಲ್ಲ ನಾವು ವಿಚಾರ ಮಾಡಬೇಕಾಗ್ತದೆ. ಇದು ಭಾಳ ಇನಿಷಿಯಲ್ ಸ್ಟೇಜಲ್ಲಿ ಒಂದೇ ಸಲಿಗೆ ಎಲ್ಲದನ್ನು ಕನ್ಕ್ಲೂಷನ್ ಮಾಡಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ನಮಗೆ ಎಫ್ ಐ ಆರ್ ಆದಮೇಲೆ ಮತ್ತು ಇನ್ಕ್ವೆಸ್ಟ್ ಪೋಸ್ಟ್ ಮಾರ್ಟಮ್ ಎಲ್ಲ ಆದಮೇಲೆ ಯಾವ ರೀತಿ ಸಾವಾಗಿದೆ ಮತ್ತು ಏನೇನು ಬೇರೆ ಅಂಶಗಳನ್ನ ತೆಗೆದುಕೊಂಡು ನಾವು ತನಿಖೆ ಮಾಡ್ತೀವಿ.
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ.
ಇದೇನು ಬಾಡಿಗೆ ಮನೆ, ಸ್ವಂತ ಮನೆ? ತಮ್ಮ ತಮ್ಮ ಇರ್ತಾರೆ. ಇವ್ ಏನು ಕೆಲಸ ಮಾಡ್ತಾರೆ ಮಣಿ? ಸರ್, ಇವನು ಕೂಲಿ ಕೆಲಸ. ಕೂಲಿ ಕೆಲಸ.
ಸರ್.